ಕೊನೆಗೆ ಅದು ಎಲ್ಲೋಗುತ್ತೆ ಅಂದ್ರೆ ತಂಗಲಾನ್ ತನ್ನ ಪೂರ್ವಿಕರ ಹೋರಾಟಗಳನ್ನ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ನೋಡಿ ಅದನ್ನ ತಿಳ್ಕೊಂಡು ಅದನ್ನ ಆಳವಾಗಿ ಹಿಡಿದು ಇಡೀ ಎಕಾಲಜಿನ ಪ್ರೀತಿಸುವಂತ ಹಂತಕ್ಕೆ ಹೋಗ್ತಾನೆ ತಂಗಲಾನ್. ಇದು ಬಹುಶಃ ಬಾಬಾ ಸಾಹೇಬ್ರ ಚಿಂತನೆಗಳ ಜೊತೆ ಬೆಲ್ ಹುಕ್ಸ್ ಚಿಂತನೆಗಳು ಎಲ್ಲೋ ಸಿನಿಮಾದಲ್ಲಿ ಮೇಳೈಸಿದ್ದೇನೋ ಅಂತ ಅನ್ಸುತ್ತೆ. ಗಂಡಸರು ಕೇವಲ ಆ ಕುಟುಂಬದ ಲೌಕಿಕ ಅಗತ್ಯತೆಗಳನ್ನ ಪೂರೈಸಿದ್ರೆ ಸಾಕು ಎನ್ನುವ ಮನೋಭಾವ ಮತ್ತು ಪ್ರೀತಿಯ ಅಗತ್ಯ ಬಗ್ಗೆ ನಗಣ್ಯ ತಾತ್ಸಾರ ಮನೋಭಾವ, ಇದು ಕಮ್ಯುನಿಟಿಗಳಲ್ಲಿ ಸಾಕಷ್ಟು ಸಮಸ್ಯೆ ಹುಟ್ಟಾಕ್ತು ಅಂತ ಹೇಳ್ತಾರೆ. ಮತ್ತೆ ಮನೆ ಮನೆಗಳಲ್ಲಿ ಕೂಡ ಯಾವ ಥರ ವಾತಾವರಣ ಇರ್ತದೆ, ಯಾವುದೋ ಧಾರಾವಾಹಿಯಲ್ಲಿ ಸಿನಿಮಾದಲ್ಲಿ ಬ್ಲ್ಯಾಕ್ಸ್ನ ಹಾಸ್ಯ ಮಾಡುವಂಥದ್ದು ಅಥವಾ ಕೀಳಾಗಿ ಚಿತ್ರಿಸೋದು ಬಂದರೆ ಮನೆಯಲ್ಲಿ ಅವ್ರ ತಂದೆ ತಾಯಿ ಅದು ಹೇಳ್ತಾ ಇದ್ರಂತೆ, ನೋಡಿ ಈ ಥರದ್ದು ಇದು ತಪ್ಪು, ಸರಿ ಇಲ್ಲ, ವೈಟ್ ಸುಪ್ರೀಮೇಟ್ಸ್ ಈ ಥರ ಮಾಡ್ತಾ ಇದ್ದಾರೆ ಅಂತ. ಬಟ್ ಈ ಇಂಟಿಗ್ರೇಷನ್ ಆದಮೇಲೆ, ಸೆಗ್ರಿಗೇಟೆಡ್ ಶಾಲೆಗಳು ಹೋದ್ಮೇಲೆ, ಸೆಗ್ರಿಗೇಷನ್ ಎಂಡ್ ಆದಮೇಲೆ ಇದು ದೊಡ್ಡ ಚಾಲೆಂಜ್ ಆಯಿತು. ಅಲ್ಲಿ ಹಾಸ್ಯ ಮಾಡೋದು, ಬಣ್ಣದಿಂದ ಅಪಮಾನ ಮಾಡೋದು, ಈ ಅಪಮಾನಗಳು ಹೆಚ್ಚು ಸಿಕ್ಕಾಪಟ್ಟೆ ತೀವ್ರವಾಗೋಯ್ತು ಅಂತ ಹೇಳ್ತಾರೆ. ಧನಂಜಯ್ ಅವರು ಈ ಪುಸ್ತಕದ ಬಗ್ಗೆ ಮಾತಾಡಬೇಕು ಅಂತ ಕೇಳ್ಕೊಂಡಾಗ ನಂಗೆ ಸ್ವಲ್ಪ ಭಯ ಆಯಿತು. ಸಾಮಾನ್ಯವಾಗಿ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ನಾನು ಮಾತಾಡೋದು ಕಡಿಮೆನೇ, ಅದು ಒಂದು ಕಾರಣ. ಮತ್ತು ನಾನು ಶ್ರೀಮತಿ ಮೇಡಮ್ ಅವ್ರದ್ದು ನಾಲ್ಕು ಪುಸ್ತಕ ಪ್ರಕಟಿಸಿದ್ದೀನಿ. ಅದರಲ್ಲಿ ಒಂದು ಬೆಲ್ ಹುಕ್ಸ್ದು ಎಲ್ಲರೂ ಎಲ್ಲರಿಗಾಗಿ ಸ್ತ್ರೀವಾದ, ಮತ್ತು ಚಿಮಮಾಂಡ ಅಡಿ ಅಡಿಚಿದು ನಾವೆಲ್ಲರೂ ಸ್ತ್ರೀವಾದಿಗಳಾಗಬೇಕು. ಜೊತೆಗೆ ಎರಡು ಮರುಪ್ರಕಟಣೆ ಮಾಡಿದ್ದೀನಿ, ಒಂದು ರುಡಾಲಿ ಮತ್ತು ಹಜಾರ್ ಚೌರಾ ಶರ್ಮಾ. ಈ ಕಂಪಲ್ಷನ್ ಕೂಡ ಇತ್ತು ನನಗೆ, ಒಂದು ಕರೆದಾಗ ಅದನ್ನು ಹೋಗಿ ಮಾತಾಡಬೇಕು ಅಂತ, ಅದಕ್ಕೂ ಒಪ್ಕೊಂಡೆ. ಅದರಲ್ಲಿ ಕೆಲವೊಂದು ನಾನು ಸ್ತ್ರೀವಾದಿ ಪಠ್ಯಗಳನ್ನ ನಾವು ಕೆಲವೊಂದು ಓದಿದರೂ ಕೂಡ ಅದನ್ನು ನಾವು ಅಡ ಅಳವಡಿಸ್ಕೊಡೋದು ಅಥವಾ ಅದನ್ನು ಆಚರಿಸೋದು ಅಷ್ಟು ಸುಲಭ ಅಲ್ಲ ಅನಿಸುತ್ತೆ. ನನ್ನ ಅದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ. ಅದನ್ನ ಆಚರಣೆ ಅನ್ಬೇಕು ಅಂತ ಗೊತ್ತಿಲ್ಲ, ಯಾಕಂದರೆ ಆಚರಣೆ ಅಂತ ಕೆಲವೊಂದ್ಸಲಿ ನಾವು ಇಂಟರ್ನಲೈಸ್ ಮಾಡ್ಕೊಂಡಿರಲ್ಲ. ಸೊ ಅದನ್ನು ಇಂಟರ್ನಲೈಸ್ ಮಾಡಿಕೊಂಡು ಒಂದು ತಿಳುವಳಿಕೆಯಿಂದ ಅದನ್ನು ಕಾರ್ಯರೂಪಕ್ಕೆ ತರೋದು ಭಾರಿ ಒಂದು ಸವಾಲಿನ ಕೆಲಸ. ಅಟ್ಲೀಸ್ಟ್ ನಾವು ಮೇಡಮಿಂದ ಕಲ್ತ್ಕೊಂಡು ಅಥವಾ ಈ ಪುಸ್ತಕಗಳಿಂದ ಏನು ನಾವು ಪ್ರಪೋಸ್ ಮಾಡ್ತಾ ಇದ್ದೇವೆ ಅದಕ್ಕೆ ಅದನ್ನು ನಾವು ಕ್ರಿಯಾರೂಪಕ್ಕೆ ಇಳಿಸೋದು ಸಿಕ್ಕಾಪಟ್ಟೆ ಸಂಘರ್ಷಗಳನ್ನ ಒಡ್ಡುತ್ತೆ ನಮಗೆ. ಅದಕ್ಕೆ ಸಿಕ್ಕಾಪಟ್ಟೆ ಎಷ್ಟೋ ಸಲ ಅನ್ ಅನ್ಲರ್ನಿಂಗ್ಗಳು ಬೇಕಾಗುತ್ತೆ. ಆ ಅನ್ಲರ್ನಿಂಗಿಗೆ ನಾವು ಅಷ್ಟೊಂದು ಅಷ್ಟು ಸಿದ್ಧರಾಗಿರಲ್ಲ ಎಷ್ಟೋ ಸಲ. ಒಂದು ಪರ್ಸ್ನಲ್ ಉದಾಹರಣೆ ಹೇಳ್ಬೋದು ಅಂದರೆ, ಮನೆಯಲ್ಲಿ ಒಂದು ಅಡುಗೆ ಮಾಡೋದೊಂದು ಹರ್ಕ್ಯುಲನ್ ಟಾಸ್ಕ್, ಅದು ಸಿಕ್ಕಾಪಟ್ಟೆ ಕಷ್ಟದ ಕೆಲಸ. ಅದು ನಮಗೆ ಅಡುಗೆ ಮಾಡೋದು ಕಲ್ತಿರಲ್ವೋ ಅಥವಾ ಅದ್ರ ಬಗ್ಗೆ ಅಸಡ್ಡೆ ಇರುತ್ತೋ, ಅದು ಕಲ್ತ್ಕೋಬೇಕು ಅನ್ನೋದು ಒಂದು ದೊಡ್ಡ ಸಂಘರ್ಷ ಆಗುತ್ತೆ. ಬಟ್ ಇಲ್ಲಿ ಕಲಿಬೇಕು, ಜವಾಬ್ದಾರಿ ಹಂಚ್ಕೋಬೇಕು ಅಂತ ಇರುತ್ತೆ, ಅದು ಹಂಚ್ಕೊಳ್ಳೋದು ಸುಲಭ ಆಗಲ್ಲ. ಅಂಥ ಟೈಮಲ್ಲಿ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರಿಗೂ ಅಡುಗೆ ಮಾಡೋದು ಇಷ್ಟ ಇಲ್ಲ ಅಂದರೆ ಒಂದು ಸೊಸೈಟಿ ಕೂಡ ಯಾವ ಎವಾಲ್ವ್ ಆಗಿರಲ್ಲ. ಒಂದು ಒಂದು ಕಮ್ಯುನಿಟಿ ಕಿಚನ್ನ ಉಪಯೋಗಿಸ್ಕೊಳ್ಳುವಂಥದ್ದು ಅದು ನಮ್ಮ ದೇಶ, ನಮ್ಮ ಸಮಾಜ ಅದಕ್ಕೂ ಕೂಡ ಎವಾಲ್ವ್ ಆಗಿಲ್ಲ. ಸೊ ಈ ಥರದ ಹೊಸ ಹೊಸ ಸಂಘರ್ಷಗಳನ್ನ ಈ ಸ್ತ್ರೀವಾದಿ ಪಠ್ಯಗಳು ನಮ್ಮಂತ ಅಟ್ಲೀಸ್ಟ್ ನನ್ನಂಥವ್ರಿಗೆ ಹುಟ್ಟಾಕಿದೆ. ಅದೇ ಇದು ಈ ಈ ಸಂಘರ್ಷಗಳು ನನ್ನಲ್ಲಿ ಜಾಸ್ತಿ ಆಯಿತು ಅಂತ ಹೇಳೋಕ್ಕೆ ಇದನ್ನು ನಾನು ಉದಾಹರಣೆ ಕೊಟ್ಟೆ. ಬಹುಶಃ ಈ ಸಂಘರ್ಷಗಳನ್ನ ಸ್ವಲ್ಪ ಆ, ಇನ್ನಷ್ಟು ತಿಳುವಳಿಕೆ ಪಡ್ಕೊಳ್ಳೋಕ್ಕೆ, ಇನ್ನಷ್ಟು ಕಲಿಕೆ ಹೆಚ್ಚಿಗೆ ಮಾಡ್ಕೊಳ್ಳೋಕ್ಕೆ ಆ, ಈ ಥರದ ಪುಸ್ತಕಗಳು ಹೆಚ್ಚೆಚ್ಚು ಬರ್ತಾ ಇರಬೇಕು. ಕನ್ನಡ ಪ ಪ್ರಕಟಣಾ ಲೋಕ ಮತ್ತು ಕನ್ನಡ ಆ, ಮಾಧ್ಯಮ ಲೋಕ ಇದಕ್ಕೆ ಹೆಚ್ಚಿಗೆ ತೆರ್ಕೋಬೇಕು ಅಂತ ಅನ್ಸುತ್ತೆ. ಇದರಲ್ಲಿ ಇವತ್ತು ನಮ್ಮ ಮುಂದೆ ಸಾಲ್ವೇಷನ್ ಪುಸ್ತಕ ಬಿ- ಆ, ಅನುವಾದ ಬಿಡುಗಡೆ ಆಗಿದೆ. ನಾನು ಸುಮ್ಮನೆ ಕುತೂಹಲಕ್ಕೆ ಸಾಲ್ವೇಷನ್ ಪದದ ಅರ್ಥ ಹುಡುಕದೆ. ಅದರ ಅರ್ಥ preservation or deliverance from harm, ruin or loss ಅಂತ ಇತ್ತು. ಡೆಲಿವರೆನ್ಸ್ ಅಂದರೆ the action of being rescuing or set free ಅಂತ. ಪ್ರಿಸರ್ವೇಷನ್ ನಮಗೆ ಗೊತ್ತೇ, ಸಂರಕ್ಷಣೆ ಅಂದರೆ ಒಂದು ವಿನಾಶದಿಂದ, ನಾಶದಿಂದ ಸಂರಕ್ಷಣೆ ಮಾಡೋದು ಅಂತ. ಬಹುಶಃ ಶ್ರೀಮತಿ ಮೇಡಮ್ ಈ ಪುಸ್ತಕದ ಒಟ್ಟಾರೆ ಭಾವ ಇಟ್ಕೊಂಡು ಮತ್ತು ಅದು ಏನು ನಮಗೆ ಹೇಳ್ತಾ ಇದೆ ಅಂತ ಇಟ್ಕೊಂಡು ಅದನ್ನು ಬಂಧ ಮುಕ್ತ ಅಂತ ಬಹಳ ತುಂಬ ಚೆನ್ನಾಗಿ ಒಳ್ಳೆ ಶೀರ್ಷಿಕೆ ಕೊಟ್ಟಿದ್ದಾರೆ, ಕನ್ನಡಕ್ಕೆ ನಮಗೆ ಬೇಗ ಸಿಗೋ ಹಂಗೆ. ಬೆಲ್ ಹುಕ್ಸ್ ಕೆಲವೊಂದು ಕಡೆ ನಮಗೆ ಎಷ್ಟು ತುಂಬ ಆಳಕ್ಕವಾಗಿ ಫಂಡಮೆಂಟಲ್ಸ್ನ ತಗೊಂಡು ಚರ್ಚೆ ಮಾಡಬೇಕಾದ್ರೆ ಎಷ್ಟೋ ಸಲ ನಮಗೆ ಕಸಿವಿಸಿ ಆಗುತ್ತೆ, ಇದು ಹೆಂಗಪ್ಪ ಒಪ್ಕೊಳ್ಳೋದು ಅನ್ಸುತ್ತೆ. ಬಟ್ ನಾವು ನಮ್ಮ ಈ ಪು- ಈ ಚ- ಈ ಚಿಂತನೆಗಳನ್ನ ಓದಬೇಕಾದ್ರೆ ನಾವು ನಮ್ಮ ಇಲ್ಲಿನ, ಅಂದರೆ ಅವರು ಅಮೇರಿಕನ್ ಬ್ಲ್ಯಾಕ್ ಕಮ್ಯುನಿಟಿ ಬಗ್ಗೆ ಇದು, ಯಾಕಂದರೆ ಅವರು ಇಂಡಿವಿಜುವಲ್ ಆದ ಆ, ಆ, ಮ್, ಒಂದು ಡಿಸ್ಕಷನಿಂದ ಅವರು ಒಂದು ಸಮುದಾಯ ನೆಲೆಗೆ ಇದನ್ನು ವಿಸ್ತರಿಸಿದ್ದಾರೆ ಸ್ಯಾಲ್ವೇಷನ್ ಪುಸ್ತಕ. ಅಂದರೆ ಸಮುದಾಯದ ನೆಲೆಯಲ್ಲಿ ಮಾಡಬೇಕು, ನಾವು ಬದಲಾಗಬೇಕಾದ್ರೆ ಅದು ವ್ಯಕ್ತಿಗತವಾಗಿ ಬದಲಾಗೋದು ಕೂಡ ಮುಖ್ಯ ಅಂತ ಅವರು ಅದು ಪ್ರಪೋಸ್ ಮಾಡ್ತಾ ಇದ್ದಾರೆ. ಸೊ ಅವ್ರು ಅಷ್ಟು ಫಂಡಮೆಂಟಲ್ಸ್ಗೆ ಹೋಗಿ ಚರ್ಚೆ ಮಾಡಬೇಕಾದ್ರೆ ಒಂದೊಂದ್ಸಲಿ ನಮಗೆ ಇದು ಹೇಗೆ ಇಲ್ಲಿ ನಾವು ಅನ್ವಯಿಸ್ಕೊಳ್ಳೋದು, ಇಲ್ಲಿ ನಮ್ಗೆ ನಮ್ಮ ಸಮುದಾಯಗಳು ಹೇಗೆ ಅನ್ವಯಿಸ್ಕೊಳ್ಳೋದು, ಈ ಥರ ಸಾಕಷ್ಟು ಸವಾಲುಗಳು ನಮ್ಮ ಮುಂದೆ ಎದುರಾಗ್ತವೆ. ಇದು ಬೆಲ್ ಹುಕ್ಸ್ ಅವರೇ ಹೇಳ್ಕೊಳ್ಳೋ ಪ್ರಕಾರ ಅವರು ಪಬ್ಲಿಕ್ ಶಾಲೆಗಳಿಗೆ ಹೋಗಿ ಅಲ್ಲಿ ಕಪ್ಪು ಸಮುದಾಯದ ಮಕ್ಕಳ ಜೊತೆ ಮಾತಾಡಬೇಕಾದ್ರೆ ಆ ಸಮುದಾಯದ ಮಕ್ಕಳು ಪ್ರೀತಿ ಅನ್ನೋದು ಏನಿಲ್ಲ ಆ, ಅಂತ ಹೇಳೋದು ಅವರಿಗೆ ಕಸಿವಿಸಿ ಆಗ್ತಾ ಇತ್ತಂತೆ, ಯಾತನೆ ಆಗ್ತಾ ಇತ್ತು ಅಂತ ಹೇಳ್ಕೊತಾರೆ. ಅದೇ ಆ ಈ ಚ- ಈ- ಅದು ಅದೇ ಅವರಿಗೆ ಈ ಚಿಂತನೆಗಳನ್ನ ಎಕ್ಸ್ಪ್ಯಾಂಡ್ ಮಾಡೋಕ್ಕೆ, ವಿಸ್ತರಿಸೋಕ್ಕೆ ಬಹುಶಃ ಕಾರಣ ಆಯಿತು ಅಂತ ಹೇಳ್ತಾರೆ. ಸೊ ಈ ಕಾರಣ ಆಗಬೇಕಾದ್ರೆ ಅವರು ಆ, ತಮ್ಮ ಅವರು ಆಲ್ ಅಬೌಟ್ ಲವ್ ಪುಸ್ತಕದಲ್ಲಿ ಆ, ಪ್ರೀತಿ ಅಂದರೆ ಅವ್ರು ಏನು ಡಿಫೈನ್ ಮಾಡ್ತಾರೆ ಅಂತ, ಪ್ರೀತಿ ಎಂದರೆ ಆರೈಕೆ, ನಾನು ಮೇಡಮ್ ಅನುವಾದ ಹೇಳ್ತಾ ಇದ್ದೀನಿ, ಪ್ರೀತಿ ಎಂದರೆ ಆರೈಕೆ, ಅರಿವು, ಹೊಣೆಗಾರಿಕೆ, ಗೌರವ, ವಿಶ್ವಾಸ ಮತ್ತು ಬದ್ಧತೆ ಅಂತ ಅವ್ರು ಡಿಫೈನ್ ಮಾಡಿದಾಗ ಹೇಳ್ಕೊಂಡು ಈ ಪ್ರೀತಿಯ ವ್ಯಾಖ್ಯಾನ ಒಂದು ಲವ್ ಎಥಿಕ್ ಮಾಡಿಕೊಂಡು ಅಥವಾ ಒಂದು ಆ ಪ್ರೀತಿಯ ನಿಯತಿನ ಕಟ್ಕೊಂಡು ಆ, ಕಪ್ಪು ಸಮುದಾಯ ಇದನ್ನು ಫಾಲೋ ಮಾಡಬೇಕು ಅಂತ ಹೇಳ್ತಾರೆ. ಆ- ಆ ಕಪ್ಪು ಸಮುದಾಯ ಮಾತ್ರ ಅಲ್ಲ, ಬಟ್ ಅವ್ರು ಈ ಚರ್ಚೆ ಇಟ್ಕೊಂಡಿರೋದು ಅಲ್ಲಿ ಬ್ಲ್ಯಾಕ್ ಕಮ್ಯುನಿಟಿ ಆದರೂ ಕೂಡ ಇದು ಬಹುಶಃ ಬೇರೆ ಎಲ್ಲ ಸಮುದಾಯಕ್ಕೂ ಅನ್ವಯ ಆಗುತ್ತೆ. ಆ- ಆ- ಅದನ್ನು ನಾವು ಈ ಈ- ಇದನ್ನು ಓದ್ತಾ ಓದ್ತಾ ಬಹುಶಃ ನಮ್ಗೆ ನಮ್ಮ ಗ್ರಹಿಕೆಗೂ ಸಿಗ್ತಾ ಸಿಗ್ತಾ ಹೋಗುತ್ತೆ. ಅದು ಅದೇ ಮುಂದುವರೆದು ನಾನು ಸ್ವಲ್ಪ ಕೆಲ ಒಂದೆರಡು ಕೋಟ್ಗಳು ಬರ್ಕೊಂಡಿದ್ದು ಹಾಗೆ ಹೇಳ್ತಾ ಹೋಗ್ತೀನಿ. ಅವರು ಇದರಲ್ಲಿ ಇನ್ನೊಂದು ಮುಖ್ಯವಾಗಿ ಒಂದು ಮೀಡಿಯಾಕನ್ನ ಕ್ರಿಟಿಸ್ ಕ್ರಿಟಿಕ್ ಮೀಡಿಯಾ ಕ್ರಿಟಿಸಿಸಮ್ ಸಿಕ್ ತುಂಬ ಧಾರಾಳವಾಗಿ ಬರುತ್ತೆ. ಆ, ಇದು ಮೀಡಿಯಾ ಕ್ರಿಟಿಸಿಸಮ್ ಜೊತೆಗೆ ಲೌಕಿಕದ ಹಿಂದೆ ಬಿದ್ದ ಜನಸಮುದಾಯಗಳನ್ನು ದಾರಿ ತಪ್ಪಿಸಿ ಲವ್ ಎಥಿಕ್ ಅಥವಾ ಲವ್ ಪ್ರೀತಿಯ ನಿಯತಿಯನ್ನು ಕಡೆಗಣಿಸ್ತಿರೋ ಎಷ್ಟೋ ಜನ ಕಪ್ಪು ಜನದ ಕಪ್ಪು ಜನರ ನಾಯಕರು, ಮುಖಂಡರು ಮತ್ತು ವಿಮೋಚನಾ ಚಳುವಳಿಯಲ್ಲಿರೋ ನಡೆಸುತ್ತಿರೋ ರೆವಲ್ಯೂಷನ್ಗಳು ಕೂಡ ಈ ಪುಸ್ತಕದಲ್ಲಿ ಸುಮಾರು ಬೆಲ್ ಹುಕ್ಸ್ ಅವರು ಕ್ರಿಟಿಕ್ ಮಾಡ್ತಾ ಬರ್ತಾರೆ. ಅವರು ಒಂದು ಕಡೆ ಬರಿತಾ ಹಂಗೆ ಹೇಳ್ತಾರೆ, ನಮ್ಮ ಸಮುದಾಯಗಳಿಗೆ ಆಗಿರುವ ಗಾಯಗಳ ನೋವು ಒಂದು ಬಗೆಯದ್ದಲ್ಲ, ಒಂದೇ ಮೇಲುಪದರದ್ದು ಅಲ್ಲ. ಈ ಗಾಯಗಳು ವಾಸಿಯಾಗಬೇಕು ಎಂದರೆ ನಾವು ಪ್ರೀತಿಸುವ ಸಹಜ ಮೂಲ ನಿಯತಿಗೆ ಮರಳುವುದು ಅಗತ್ಯವೇ ಆಗಿದೆ. ಈ ಪ್ರೀತಿಯ ಮಾದರಿಯು ಕಾಳಜಿ, ಗೌರವ, ತಿಳಿವು ಮತ್ತು ಹೊಣೆಗಾರಿಕೆ ಎಂಬ ಹಲವು ಶಕ್ತಿಗಳನ್ನು ಒಳಗೊಂಡಿರುತ್ತದೆ ಅಂತ ಹೇಳ್ತಾ ಅದನ್ನು ಇನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ತಾರೆ. ಅಂದರೆ ಅಮೇರಿಕನ್ ತತ್ವಶಾಸ್ತ್ರಜ್ಞ ಕಾರ್ನೆಲ್ ವೆಸ್ಟ್ ಅಂತ ಅವನು ಲವ್ ಎಥಿಕ್ ಬಗ್ಗೆ ಬರೆದಿರೋ ಒಂದು ವ್ಯಾಖ್ಯಾನ ಉದಾಹರಿಸ್ತಾ, ಪ್ರೀತಿಯ ನಿಯತಿ ಎಂಬುದು ಭಾವುಕವಾದ ಭಾವನೆಗಳಿಗೆ ಸಂಬಂಧಿಸಿದ್ದಲ್ಲ ಅಥವಾ ನಮ್ಮ ಆದಿಮ ಸಂಪರ್ಕಗಳಿಗೂ ಸಂಬಂಧಿಸಿದ್ದಲ್ಲ, ಸ್ವಪ್ರೀತಿ ಮತ್ತು ಇತರರ ಪ್ರೀತಿಗೆ ಸಂಬಂಧಿಸಿದ್ದು. ಇವೆರಡೂ ಸಂಗತಿಗಳು ಸ್ವಮೌಲ್ಯವನ್ನು ಹೆಚ್ಚಿಸಿಕೊಳ್ಳಲು ಮತ್ತು ಸಮುದಾಯದಲ್ಲಿ ಒಂದಾಗಿ ರಾಜಕೀಯ ಪ್ರತಿರೋಧವನ್ನು ಒಡ್ಡಲು ನಮ್ಮನ್ನು ಪ್ರೇರೇಪಿಸುತ್ತದೆ. ಇದು ಬಹುಶಃ ಲವ್ ಎಥಿಕ್ ಬಗ್ಗೆ ಕೊಟ್ಟಿರುವ ಒಂದು ಬಹುಶಃ ಅದ್ಭುತವಾದ ಡೆಫಿನೇಷನ್. ಬ್ಲಾಕ್ ಸೆಲ್ಫ್ ಡಿಟರ್ಮಿನೇಷನ್ ಅಥವಾ ಕಪ್ಪು ಆತ್ಮನಿರ್ಭರತೆಗೆ ಈ ಲವ್ ಲವ್ ಎಥಿಕ್ ಆಧಾರ ಆಗಬೇಕು ಅಂತ ಬೆಲ್ ಹುಕ್ಸ್ ಅವರು ಹಂಗೆ ವಿಸ್ತರಿಸ್ತಾರೆ. ಹಂಗಾದ್ರೆ ಈ ಲವ್ ಎಥಿಕ್ನ ಫಾಲೋ ಮಾಡಕ್ ಆಗದೆ ಇರೋ ಥರ ಬಿಕ್ಕಟ್ಟು ಎಲ್ಲಿ ಸೃಷ್ಟಿ ಆಯಿತು? ಈ ಬಿಕ್ಕಟ್ಟು ಹುಟ್ಟಿಂದಲ್ಲಿಂದ? ಆಗಲೇ ಅರುಣ್ ಸರ್ ಕೂಡ ಹೇಳ್ತಾ ಇದ್ರು, ಪುಸ್ತಕದಲ್ಲಿ ಒಂದು ನೂರಾರು ಫಿಲಮ್ಗಳನ್ನ, ನೂರಾರು ಟಿವಿ ಶೋಗಳನ್ನ ಉದಾಹರಣೆ ಕೊಡ್ತಾ ಹೇಗೆ ಕಪ್ಪು ಜನರ ವಿರುದ್ಧ ಪ್ರಿಜುಡೈಸ್ಗಳನ್ನ ಮಾಸ್ ಮೀಡಿಯಾಗಳು ತುಂಬಿದೋ ಅನ್ನೋದು ಈ ಪುಸ್ತಕದ ಬಹುಶಃ ಕೇಂದ್ರದ ಇಲ್ಲಿರೋ ಸಂಗತಿ. ಈ ಮಾಸ್ ಮೀಡಿಯಾಗಳು ಸಮಾಜದಲ್ಲಿ ಎಷ್ಟು ಅಪನಂಬಿಕೆಯನ್ನು ಹುಟ್ಟಿಸ್ತವೆ ಅಂದ್ರೆ ಕಪ್ಪು ಜನಗಳು ಪ್ರೀತಿಸೋಕೆ ಅರ್ಹರು ಅಲ್ಲ ಅಂತ ಹೇಳ್ತಾ ಹೋರಾಟದ ಅವರ ಹೋರಾಟದಿಂದ ಜರ್ಜರಿತಿದ್ದಾರೆ ಮತ್ತೆ ಶೋಷಣೆನ ಅನುಭವಿಸ್ಬಿಟ್ಟು ಅವ್ರಿಗದು ಪ್ರೀತಿ ಮಾಡೋದಕ್ಕೆ ಒಂದು ಅವ್ರಿಗೆ ಆ ಆ ಏಜೆನ್ಸಿನೇ ಇಲ್ಲ ಅನ್ನೋ ಥರ ಡಿಸ್ಮಿಸ್ ಮಾಡ್ಬಿಡ್ತವೆ ವೈಟ್ ಪೇಟ್ರಿಯಾರ್ಕಲ್ ಮೀಡಿಯಾಗಳು ಅಂತ ಅವರು ಅದನ್ನ ಸ್ಪಷ್ಟವಾಗಿ ಬರೀತಾರೆ. ಹಂಗಂದ್ಬಿಟ್ಟು ಅವ್ರು ಏನ್ ಮಾಡ್ತಾರೆ, ಕಪ್ಪು ಮಕ್ಕಳನ್ನ ಹೊರಗಡೆ ಇಡೋದಕ್ಕೆ ಈಗ ಅವ್ರು ಅವ್ರಿಗೊಂದು ವ್ಯಾಖ್ಯಾನ ಕಟ್ಟೋದು, ಈ ಕಪ್ಪು ಮಕ್ಕಳಿಗೆ ಶಿಸ್ತು ಕಲಿಸ್ಬೇಕು, ಅವ್ರಿಗೆ ಹಾರ್ಡ್ ವರ್ಕ್ನ ಅರ್ಥ ಕಲಿಸ್ಬೇಕು, ಅವ್ರ ವಿಧೇಯತೆಯನ್ನು ಕಲಿಸೋಂಥ ರೋಡ್ ಮಾಡಿಕೊಳ್ಳಬೇಕು ಎಂಬಲ್ಲ ಈ ಈ ಥರದ್ದೆಲ್ಲ ಜನರಲ್ಲಿ ನಂಬಿಸಿ ಈ ಸ್ವಪ್ರೀತಿ, ಸ್ವಮೌಲ್ಯ ಅದನ್ನು ಗುರುತಿಸ್ಕೊಳ್ಳೋಕ್ಕಾಗ ಆಗದೇ ಇರುವಂಥ ಬಿಕ್ಕಟ್ಟನ್ನ ಈ ಮಾಸ್ ಮೀಡಿಯಾಗಳು ಸೃಷ್ಟಿ ಮಾಡ್ತವೆ. ತನ್ನ ಸಮುದಾಯವನ್ನು ಪ್ರೀತಿಸುವ ಶಕ್ತಿಯನ್ನೇ ಈ ಮಾಸ್ ಮೀಡಿಯಾಗಳು ಕುಂದಿಸ್ತವೆ ಅಂತ ಬೆಲ್ ಬೆಲ್ ಹುಕ್ಸ್ ಆರ್ಗ್ಯೂ ಮಾಡ್ತಾರೆ. ಇದನ್ನು ಓದ್ತಾ ಓದ್ತಾ ನನಗೆ ನಮ್ಗೆ ನಮಗಿಲ್ಲಿ ಎಲ್ಲಿ ರಿಲೇಟ್ ಮಾಡ್ಕೋ ರಿಲೇಟ್ ಮಾಡ್ಕೋಬೋದು ಅಂತ ಅನಿಸ್ತು. ಇಲ್ಲೂ ಕೂಡ ಈ ದೇಶದಲ್ಲೂ ಕೂಡ ಇದೇ ಲೆವ ಇದೇ ರೀತಿ ಆರ್ಗ್ಯುಮೆಂಟ್ ತಂದಿದ್ದು ಅಂದರೆ ಈ ಡೋಂಗಿ ಮೆರಿಟ್ ಬಗ್ಗೆ. ಈ ಡೋಂಗಿ ಮೆರಿಟ್ ಆರ್ಗ್ಯುಮೆಂಟ್ ತಂದು ಕೆಲವು ಸಮುದಾಯಗಳು ಮಾತ್ರ ಚಿಂತಿಸಬಲ್ಲವು, ಇನ್ನು ಈ ತಳ ಸಮುದಾಯಗಳು ಅಥವಾ ಲೋವರ್ ಒ ಬಿ ಸಿಗಳು ಅವರಿಗೆ ಮೆರಿಟ್ ಇಲ್ಲ, ಅವ್ರಿಗೆ ಯೋಚನೆ ಮಾಡೋಕ್ಕೆ ಬರಲ್ಲ, ಅವ್ರ ಬುದ್ಧಿ ಚುರುಕಿಲ್ಲ, ಈ ಥರ ಹೇಳಿ ಅವ್ರನ್ನೆಲ್ಲ ಒಂದು ಒಂದು ಕೀಳನ್ನು ಹುಟ್ಟಿಸಲಾಯಿತು. ಇದನ್ನು ಮಾಧ್ಯಮಗಳು ಮಾಡೋದು, ಒಂದು ಶೈಕ್ಷಣಿಕವಾಗಿ ಸರ್ಕಾರಗಳು ಕೂಡ ಮಾಡ್ದೋ, ಪ್ರಭುತ್ವ ಮಾಡ್ತು. ಇದು ಎಲ್ಲಿವರೆಗೂ ಮಾಡ್ತು, ಇಲ್ಲೂ ಕೂಡ ಅಂದರೆ ಶೋಷಿತ ಸಮುದಾಯದ, ದಮನಿತ ಸಮುದಾಯದ ಮಕ್ಕಳು ಸೋಮಾರಿಗಳು ಅನ್ನೋವರೆಗೂ ಕೂಡ ಇದು ಮುಂದುವರ್ ಮುಂದುವರ್ಕೊಂಡು ಹೋಯಿತು. ಇದು ಏನು ಮಾಡ್ತು ಅಂದರೆ ಅವ್ರಿಗೆ ಒಂದು ಶೋಷಿತ ಸಮುದಾಯಗಳಲ್ಲಿ, ದಮನಿತ ಸಮುದಾಯಗಳಲ್ಲಿ ಒಂದು ಇದ್ದ ಒಂದು ಒಂದು ಸ್ವಮೌಲ್ಯನ ಅವ್ರಿಗೆ ಗುಡ್ಸ್ಕೊಳ್ಳೋಕ್ಕಾಗದೆ ಅವರು ಕೂಡ ಈ ಬ್ರಾಹ್ಮಣ್ಯವನ್ನು, ಈ ಬ್ರಾಹ್ಮಣಿಕಲ್ ಪೇಟ್ರಿಯಾರ್ಕಿನ ಅನುಸರಿಸೋಂಗೆ ಮಾಡೋಂಗಾಯ್ತು. ಇದನ್ನ ಅವರು ಬ್ಲಾಕ್ ಕಾಂಟೆಕ್ಸ್ಟಲ್ಲಿ ಹೇಳ್ತಾ ಇದ್ರು ಕೂಡ ಇದು ನಮ್ಗೆ ಇಲ್ಲಿ ಎಲ್ಲೋ ರಿಲೇಟ್ ಆಗ್ತಾ ಬರ್ತಾ ಇತ್ತು ಅಂತ ನನಗನ್ಸ್ತಾ ಇತ್ತು. ಈ ಪುಸ್ತಕದ ಓದು ನನ್ನ ನನ್ನ ಸೀಮಿತ ಗ್ರಹಿಕೆಯಲ್ಲಿ ನನಗೇನು ಅನಿಸುತ್ತೆ ಅಂದರೆ, ಈ ಈ ಯಾವ ಪೇಟ್ರಿಯಾರ್ಕಲ್, ಬ್ರಾಹ್ಮಣಿಕಲ್ ಪೇಟ್ರಿಯಾರ್ಕಲ್, ಅಮೆರಿಕದ ಇದರಲ್ಲಿ ವೈಟ್ ಪೇಟ್ರಿಯಾರ್ಕಲ್ ಏನು ಮೀಡಿಯಾ ನರೇಟಿವ್ ಏನು ಕಟ್ಕೊಟ್ಟಿದೆ ಅದರ ವಿರುದ್ಧ ಹೋರಾಡ್ಬಿಟ್ಟು ಸ್ವಪ್ರೀತಿಯನ್ನು ಬಳಸ್ಕೊಂಡು ಒಂದು ಲವ್ ಎಥಿಕ್ ಕಟ್ಕೊಂಡು ನಾವು ಇದನ್ನು ಎದುರಿಸಬೇಕು ಅನ್ನೋದು ಬೆಲ್ ಹುಕ್ಸು ಇದರಲ್ಲಿ ಪ್ರಧಾನವಾಗಿ ಡಿಸ್ಕಸ್ ಮಾಡ್ತಾರೆ. ಬಟ್ ಇದನ್ನು ಹೇಗೆ ಮಾಡೋದು ಮತ್ತು ಯಾರು ಮಾಡಬೇಕು, ಇದು ಹಂಡ್ರೆಡ್ ಪರ್ಸೆಂಟ್ ಇವೆಲ್ಲ ನಾವೆಲ್ಲ ಮಾಡಬೇಕಾಗಿದೆ. ಅದನ್ನು ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಇದನ್ನು ಅಳವಡಿಸ್ಕೋಬೇಕಾಗಿದೆ. ಬಟ್ ಅದು ಬೇಸಿಕಲಿ ಇದು ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಇದು ದೊಡ್ಡದಾಗಿ ಚೇಂಜ್ ಆಗಬೇಕಾಗಿದೆ, ಕಲ್ಚರಲ್ ಮೀಡಿಯಾಗಳಲ್ಲಿ, ಸಿನಿಮಾಗಳಲ್ಲಿ, ಟಿ ವಿ ಶೋಗಳಲ್ಲಿ. ಸೊ ಈ ಥರದ ತಾತ್ವಿಕತೆಯನ್ನು ನಮ್ಮಲ್ಲಿ ಯಾರಾದರೂ ಕಟ್ಕೊಟ್ಟಿದಾರಾ ಅಂತ ನಾನು ಸುಮ್ಮನೆ ಒಂದು ಸ್ವಲ್ಪ ಯೋಚನೆ ಮಾಡ್ಬೇಕಾದ್ರೆ ನನಗೆ ಇತ್ತೀಚೆಗೆ ಎರಡು ಇಬ್ಬರು ಪ್ರಧಾನವಾಗಿ ಒಳೆದ್ರು. ಒಂದು ನಮಗೆ ಗೊತ್ತಿರೋ ಹಂಗೆ ನಾವು ನಾವು ಸುಮಾರು ಜನ ಇತ್ತೀಚೆಗೆ ನೋಡಿರ್ತೀವಿ, ತಮಿಳಲ್ಲಿ ಪಾ ರಂಜಿತ್ ಅವರು ಕಟ್ಕೊಡ್ತಾ ಇರೋ ಸಿನಿಮಾಗಳು. ಅವರು ಇತ್ತೀಚೆಗೆ ಬಂದ ತಂಗಲಾನ್ ಸಿನಿಮಾ ನೋಡಿದ್ರೆ ನೀವು, ಆ ತಂಗಲಾನ್ ಕುಟುಂಬ ಕೂಡ ಶೋಷಣೆಗೆ ಎಷ್ಟೇ ಶೋಷಣೆಯಿಂದ ಶೋಷಣೆ ಒಳಗಾಗಿದ್ರು, ಎಷ್ಟೇ ಜರ್ಜರಿತರವಾಗಿದ್ರು ಕೂಡ ಆ ಕುಟುಂಬ ಪ್ರೀತಿಗೆ ಅಲ್ಲೆಲ್ಲೂ ನಿಮಗೆ ಸಮಸ್ಯೆ ಇಲ್ಲ. ಅಷ್ಟು ಒಂದು ಸಮುದಾಯ ಪ್ರೀತಿ ಆಗಲಿ, ಕುಟುಂಬ ಪ್ರೀತಿ ಆಗಲಿ, ಅಥವಾ ತಂಗಲಾನ್ ಮತ್ತು ಅವನ ಹೆಂಡತಿ ಮಧ್ಯೆ ಇರೋ ಪ್ರೀತಿ ಆಗಲಿ, ಆ ಮಗುನ ಅವನೇ ಎತ್ಕೊಂಡು ಓಡಾಡೋದಾಗಲಿ, ಇದನ್ನೆಲ್ಲ ತುಂಬ ಬಹಳ ಅದ್ಭುತವಾಗಿ ಕಟ್ಕೊಟ್ಟಿದ್ದಾನೆ ಕಟ್ಕೊಟ್ಟಿದ್ದಾರೆ ರಂಜಿತ್. ಅಂದರೆ ಎಲ್ಲ ಅಡ್ವರ್ಸರಿಗಳ ನಡುವೆ ಕೂಡ ತಂಗಲಾನ್ ಕಟ್ ಕಟ್ಕೊಳ್ಳೋ ಪ್ರೀತಿ ಬದುಕನ್ನು ಬಹಳ ಅದ್ಭುತವಾಗಿ ಕಟ್ಕೊಟ್ಟು ಕೊನೆಗೆ ಅದು ಎಲ್ಲೋಗುತ್ತೆ ಅಂದರೆ ತಂಗಲಾನ್ ತನ್ನ ಪೂರ್ವಿಕವರ ಹೋರಾಟಗಳನ್ನ ಕೂಡ ಒಂದು ಒಂದು ಒಳ್ಳೆ ರೀತಿಯಲ್ಲಿ ನೋಡಿ ಅದನ್ನು ತಿಳ್ಕೊಂಡು ಅದನ್ನ ಆಳವಾಗಿ ಹಿಡಿದು ಇಡೀ ಎಕಾಲಜಿನ ಪ್ರೀತಿಸುವಂಥ ಹಂತಕ್ಕೆ ಹೋಗ್ತಾನೆ ತಂಗಲಾನ್. ಇದು ಬಹುಶಃ ಬಾಬಾ ಸಾಹೇಬ್ರ ಚಿಂತನೆಗಳ ಜೊತೆ ಬೆಲ್ ಹುಕ್ಸ್ ಚಿಂತನೆಗಳು ಎಲ್ಲೋ ಸಿನಿಮಾದಲ್ಲಿ ಮೇಲೆ ಎತ್ತಿದ್ದೇನೋ ಅಂತ ಅನ್ಸುತ್ತೆ ನನಗೆ. ಇದೇ ರೀತಿ ಒಂದು ಲವ್ ಎಥಿಕ್ನ ಪ್ರಪೋಸ್ ಮಾಡಿದ್ದಂಥ ಇನ್ನೊಂದು ಕೃತಿ ಇತ್ತೀಚೆಗೆ ನಮ್ಮ ಕೆ ಪಿ ಲಕ್ಷ್ಮಣ್ ಅವರು ಮಾಡಿದ್ದ ಬಾಬ್ ಮಾರ್ಲಿ ಫ್ರಮ್ ಕೋಡಿಯಲ್ಲಿ. ಇದರಲ್ಲಿ ಅದರಲ್ಲಿ ಬರೋ ಮೂರು ಪಾತ್ರಗಳು, ಒಂದು ಯುವತಿ ಪಾತ್ರ, ಇಬ್ಬರು ಯುವಕರ ಪಾತ್ರ. ಬೆಲ್ ಹುಕ್ಸ್ ಹೇಳುವ ಲವ್ ಎಥಿಕ್, ಸ್ವ ಸ್ವಪ್ರೀತಿ, ಸ್ವಮೌಲ್ಯಗಳನ್ನು ಕಂಡುಕೊಳ್ಳುವ ಅದ್ಭುತವಾದ ನಾಟಕವಾಗಿ ಮೂಡಿಬರುತ್ತೆ. ಇದ್ರ ಒಂದು ಸಣ್ಣ ಸ್ಥೂಲವಾಗಿ ಹೇಳ್ಬೋದು ಅಂದ್ರೆ, ಇದು ಮೂರು ಜನರು ಒಂದು ಬೆಂಗಳೂರಲ್ಲಿ ಒಂದು ಕೋಣೆಯಲ್ಲಿದ್ದಾರೆ. ಅವರು ಹಿಂದಿನ ಟ್ರಾಮಾಗಳಿಂದ ಅವರು ಊರುಗಳು ಬಿಟ್ಟು ಬಂದು ವಲಸೆ ಬಂದಿದ್ದಾರೆ ಬೆಂಗಳೂರಿಗೆ. ಆ ಆ ಟ್ರಾಮಾಗಳ ಕಾರಣಕ್ಕೆ ಅವ್ರ ಜಾತಿ ನೆಲೆಯಿಂದ, ಅವ್ರ ದಮನಿತರ ನೆಲೆಯಿಂದ ಅವ್ರ ಟ್ರಾಮಾಗಳನ್ನ ಮೀರಕ್ಕಾಗ್ತಾ ಇಲ್ಲ. ಸೊ ಇದರಿಂದ ಏನಾಗ್ತಾ ಇದೆ, ಅವ್ರಿಗೊಂದು ಸ್ವಮೌಲ್ಯವನ್ನು, ಸ್ವ ಸ್ವಪ್ರೀತಿಯನ್ನು ಅನ್ವೇಷಿಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಅವ್ರಿಗೆ ಒಂದು ಸಂಘ ಸಂಘಟಿತ ಹೋರಾಟಕ್ಕೂ ಅದು ಗೋಡೆ ಥರ ಆಗಿದೆ. ಈ ನಾಟಕ ಹಂಗೆ ಬೆಳೀತಾ ಇದ್ದಂಗೆ ಏನಾಗುತ್ತೆ ಅಂದ್ರೆ, ಅವರು ಪರಸ್ಪರ ಮಾತಾಡ್ಕೊಳ್ಳಬೇಕಾದ ಒಂದು ಸಂದರ್ಭ ಬರುತ್ತೆ. ಸೊ ಅವಾಗ ಅವ್ರ ಬಾಲ್ಯದ ಟ್ರಾಮಾಗಳನ್ನ ನೆನೆಸ್ಕೋತಾರೆ, ಆ ನೋವುಗಳನ್ನ, ನಲಿವುಗಳನ್ನ ಹಂಚ್ಕೋತಾರೆ.
ಆ ಪರಸ್ಪರ ಈಗ ಹಂಚ್ಕೊಳ್ಳೋ ಮೂಲಕ ಅವರು ಸ್ವಮೌಲ್ಯನ ಹೆಚ್ಚಿಸ್ಕೊಂಡು, ಅದು ಕಂಡುಕೊಂಡು, ಸ್ವಪ್ರೀತಿಯನ್ನು ಬೆಳೆಸ್ಕೊಂಡು ಬಹುಶಃ ಅವರು ಸಂಘಟಿತ ಹೋರಾಟಕ್ಕೂ ಮುಂದಾಗ್ತಾರೆ ಅನ್ನೋ ಥರ ನಾಟಕ ನಮಗೆ ಎಂಡಾಗುತ್ತೆ. ಇದು ಈ ನಾಟಕ ಬಹುಶಃ ನಮ್ಮ ಬೆಲ್ ಹುಕ್ಸ್ ಅವ್ರು ಪ್ರತಿಪಾದಿಸ್ತಾ ಇರೋ ಈ ಪ್ರೀತಿಯ ನಿಯತಿಯನ್ನು ಕಂಡುಕೊಳ್ಳೋದ್ರನ್ನ ಬಹಳ ಸಶಕ್ತವಾಗಿ ಕಟ್ಕೊಟ್ಟಿದೆ ಅಂತ ನನಗನ್ನಿಸ್ತು. ಈ ಥರದ ನಮ್ಮ ಕಲ್ಚರಲ್ ಮತ್ತು ಮೀಡಿಯಾ ಪ್ರಯೋಗಗಳು ಇಲ್ಲಿ ಜಾಸ್ತಿ ಆದರೆ ಬಹುಶಃ ಈ ಬೆಲ್ ಹುಕ್ಸ್ ಏನು ಪ್ರಪೋಸ್ ಮಾಡ್ತಾ ಇದ್ದಾರೆ, ಯಾವುದೇ ದಮನಿತ ಸಮುದಾಯ ಆಗಲಿ, ಇದು ಬೇರೆ ಸಮುದಾಯಗಳಿಗೂ ಅನ್ವಯ ಆಗುತ್ತೆ. ಇದು ಈ ಥರದ ಈ ಥರ ಕಲ್ಚರಲ್ ರೆವಲ್ಯೂಷನ್ ಒಂದು ಬೇಕು ಅಂತ ಕೂಡ ಬೆಲ್ ಹುಕ್ಸ್ ಆರ್ಗ್ಯೂ ಮಾಡ್ತಾರೆ ಮತ್ತೆ ಪ್ರಪೋಸ್ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಇನ್ನೊಂದು ಅವರು ನನಗೆ ಸ್ವಲ್ಪ ಇದು ಈ ಪಾಯಿಂಟ್ನ ಬೇರೆ ಥರದ ಡಿಸ್ಕಷನಲ್ಲಿ ಬರಬೇಕು ಅಂತ ಅನಿಸಿದ್ದು, ಈ ಕಲ್ ಈ ಲವ್ ಎಥಿಕ್ನ ಪ್ರಪೋಸ್ ಮಾಡಬೇಕಾದ್ರೆ ಇದಕ್ಕೆ ಒಂದು ದೊಡ್ಡ ತಡೆಗೋಡೆ ಯಾವುದು ಅಂದರೆ ಮೆಟೀರಿಯಲ್ ಮೆಟೀರಿಯಲಿಸಮ್ ಮತ್ತು ಈ ಕ್ಯಾಪಿಟಲಿಸಮ್ ಮುಂದೆ ಮಾಡ್ತಾ ಮೆಟೀರಿಯಲಿಸಮ್ ಮತ್ತು ಲಿಬರಲ್ ಇಂಡಿವಿಜುವಲ್ ಇಂಡಿವಿಜುವಲಿಸಮ್ ಏನಿದೆ ಅದ್ರ ಬಗ್ಗೆ ಸಮುದಾಯ, ಅದರಲ್ಲೂ ಬ್ಲಾಕ್ ಸಮುದಾಯ ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತಾರೆ. ಬಟ್ ಇದನ್ನು ನಾವು ಭಾರತಕ್ಕೆ ಸಂಬಂಧ ಭಾರತದ ಸಂದರ್ಭದಲ್ಲಿ ಹೇಗೆ ಅನ್ವಯಿಸಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಗೊಂದಲ ಇದೆ. ಖಂಡಿತ ಈ ಕ್ಯಾಪಿಟಲಿಸಮ್ ಮಾಡಿರೋ ಅನಾಹುತ, ಹುಟ್ಟಾಕಿರೋ ಅಸಮಾನತೆ, ಮತ್ತು ಸಮುದಾಯಗಳ ಮಧ್ಯೆ ಎಸ್ಪೆಷಲಿ ತಳ ಸಮುದಾಯಗಳ ಮಧ್ಯೆ ಸಮುದಾಯಗಳು ಕಡೆಗಣಿಸಿರೋದು, ಅದು ಅದ್ರ ಬಗ್ಗೆ ಹುಟ್ಟಾಕಿರೋ ಅಗೌರವ, ಇದನ್ನು ಸರಿಪಡಿಸೋದು ಬಹಳ ಕಷ್ಟ ಇದೆ. ಬಟ್ ಈ ಹೊಣೆನ ದಮನಿತ ಸಮುದಾಯಗಳು ಹೊತ್ಕೋಬೇಕಾ ಅನ್ನೋದ್ರ ಬಗ್ಗೆ ಪ್ರಶ್ನೆ. ಅಂದರೆ ಅವ್ರೇನು ಒತ್ಕೋಬೇಕು ಅಂತ ಹೇಳ್ತಾ ಇಲ್ಲ ಬೆಲ್ ಹುಕ್ಸ್ ಅವರು, ಬಟ್ ಅದ್ರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಒಂದು ಮೆಟೀರಿಯಲಿಸ್ಟಿಕ್ ಎಕ್ಸ್ಪ್ಲೋರೇಷನ್ನೇ ಆಗಬಾರ್ದು, ಅದ್ರ ಬದಲು ಲವ್ ಎಥಿಕ್ ಬಗ್ಗೆ ಕಡೆ ಹೋಗಬೇಕು ಅನ್ನೋದ್ರ ಬಗ್ಗೆ ಅವರು ಇದಿದೆ. ಬಟ್ ಅವರೇ ಒಂದು ಕಡೆ ಹೇಳ್ತಾರೆ, ಅಂದರೆ ಒಂದು ಯಾವುದೋ ಒಂದು ಚಾಪ್ಟ್ರಲ್ಲಿ ಈ ಹೇಗೆ ವೈಟ್ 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 ಪೇಟ್ರಿಯಾರ್ಕಿ ಪ್ರಿಜುಡಿಸ್ಗಳನ್ನ ಬಿತ್ತಾ ಇದೆ ಕಪ್ಪು ಸಮುದಾಯಗಳೇ ಅಂತ ಹೇಳ್ತಾ, ಈ ರೇಸಿಸಮ್ ವಿರೋಧಿಸುವ ವ್ಯಕ್ತಿಗಳು ಮಾಸ್ ಮೀಡಿಯಾವನ್ನು ಕಂಟ್ರೋಲ್ ಮಾಡದೆ ಹೋದದ್ರಿಂದ ಮಾಸ್ ಮೀಡಿಯಾ ಕಪ್ಪು ವೀಕ್ಷಕರಲ್ಲಿ ಕಪ್ಪು ಕೀಳರಿಮೆಯನ್ನು ಕನ್ವಿನ್ಸ್ ಮಾಡುವ ಈಗಲೂ ಮಾಡುತ್ತಿರುವ ಪ್ರಾಥಮಿಕ ಸಾಧನೆ ಆಗೋಯಿತು ಅಂತ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ನಮ್ಮ ದಮನಿತ ಸಮುದಾಯದವರು ಈ ಕ್ಯಾಪಿಟಲಿಸಮ್ನ ಅಪಸವ್ಯಗಳನ್ನು ವಿರೋಧಿಸುವ ಕೆಲಸನ ವಹಿಸ್ಕೊಂಡ್ರೆ ಅಂತ ಆ ಹೋರಾಟದಲ್ಲಿ ನಿರತವಾದ್ರೆ, ಇಲ್ಲಿ ಅವರು ಅಟ್ಲೀಸ್ಟ್ ಈ ಥರದೊಂದು ಅವರೇ ಪ್ರಪೋಸ್ ಮಾಡ್ತಾರಂತ ಒಂದು ಮಾಸ್ ಮೀಡಿಯಾನ ಕಟ್ಕೊಳ್ಳೋದು ಅಥವಾ ಒಂದು ಕಲ್ಚರಲ್ ರೆವಲ್ಯೂಷನ್ ಕಟ್ಕೊಳ್ಳೋದು ಅದ್ರ ಕಡೆಗೆ ಸಾಧ್ಯ ಆಗುತ್ತಾ? ಆ ಚಾಲೆಂಜಸ್ಗೆ ಅವ್ರಿಗೆ ಅದು ಅಡೆತಡೆ ಆಗುತ್ತಾ? ಈ ಥರ ಪ್ರಶ್ನೆಗಳು ಖಂಡಿತ ಈ ಕ್ಯಾಪಿಟಲಿಸಮ್ ಹುಟ್ಟಾಕ್ತಿರೋ ಸಮಸ್ಯೆಗಳನ್ನ ಮೊದಲು ಮಾಡಬೇಕಾಗಿರೋದು ಇಲ್ಲಿನ ಶೋಷಕ ಜಾತಿಗಳು, ಶೋಷಕ ಜಾತಿಗಳು ಮತ್ತು ಶೋಷಕ ಸಮುದಾಯಗಳು ಸೇರಿದ ಜನರು. ಅವರಿಗೆ ಆಕ್ಚುಲಿ ಈ ಪುಸ್ತಕ ಈ ವಿಷಯದಲ್ಲಿ ಒಂದು ಗೈಡಿಂಗ್ ಫ್ಯಾಕ್ಟರ್ ಆಗಬಹುದು ಅಂತ ಅನ್ಸುತ್ತೆ. ಬಟ್ ಈ ಥರದ್ದೊಂದು ಪ್ರಶ್ನೆ ಎದ್ದಿದ್ದಕ್ಕೋಸ್ಕರ ನಾನು ಇದು ಮೆನ್ಷನ್ ಮಾಡಿದೆ. ಸ್ವಪ್ರೀತಿಗೆ ಅಡ್ಡ ಬರೋ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹಲವು ವಿವರಗಳನ್ನ ಈ ಪುಸ್ತಕ ದಾಖಲಿಸ್ತಾ ಬರ್ತದೆ. ಅದರಲ್ಲಿ ಒಂದು, ಕುಟುಂಬದಲ್ಲಿ ಗಂಡಸರು ಕೇವಲ ಆ ಕುಟುಂಬದ ಲೌಕಿಕ ಅಗತ್ಯತೆಗಳನ್ನ ಪೂರೈಸಿದರೆ ಸಾಕು ಎನ್ನುವ ಮನೋಭಾವ ಮತ್ತು ಪ್ರೀತಿಯ ಬಗ್ಗೆ ಪ್ರೀತಿಯ ಅಗತ್ಯದ ಬಗ್ಗೆ ನಗಣ್ಯ ತಾತ್ಸಾರ ಮನೋಭಾವ, ಇದು ಸಾಕಷ್ಟು ಕಮ್ಯುನಿಟಿಗಳಿಗೆ ಸಾಕಷ್ಟು ಸಮಸ್ಯೆ ಹುಟ್ಟಾಕ್ತು ಅಂತ ಹೇಳ್ತಾರೆ. ಇದು ಎಷ್ಟೋ ಬಾರಿ ಆ ಸಮುದಾಯದ ಮಕ್ಕಳಿಗೆ ದೈಹಿಕವಾಗಿ ಮತ್ತೆ ಭಾವನಾತ್ಮಕವಾಗಿ ತಾವು ಅಬ್ಯಾಂಡನ್ ಆದ ಫೀಲಿಂಗ್ ತರುತ್ತೆ ಅನ್ನೋದನ್ನ ಬೆಲ್ ಹುಕ್ಸ್ ಆರ್ಗ್ಯೂ ಮಾಡ್ತಾ ಹೋಗ್ತಾರೆ. ಬಟ್ ಇದು ಎಷ್ಟು ಇದು ಎಷ್ಟೋ ಬಾರಿ ಶೂದ್ರ ಸಮುದಾಯಗಳ ಮತ್ತು ಶೋಷಕ ಸಮುದಾಯಗಳ ಅನುಭವಗಳು, ಮಧ್ಯಮ ವರ್ಗದ ಕುಟುಂಬಗಳ ಅನುಭವ ಅದು ಅನುಭವ ಕೂಡ. ಇದನ್ನು ಸಾಮಾನ್ಯೀಕರಿಸುವಂಥ ಅಧ್ಯಯನಗಳು ನಡೆದಿದೆಯವಲ್ಲೋ ಗೊತ್ತಿಲ್ಲ, ಬಟ್ ಇದೊಂದು ಅನುಭವದ ರೀತಿಯಲ್ಲಿ ಅಥವಾ ಮಾಸ್ ಮೀಡಿಯಾಗಳು, ಸಿನಿಮಾಗಳು ಬಿಂಬಿಸಿರುವ ಚಿತ್ರದ ಆಧಾರದ ಮೇಲೆ ಹೇಳೋದಾದರೆ, ಈ ಪುರುಷರು ಮನೆಯ ಯಜಮಾನ, ಅವನು ಅವನು ಮನೆಗೆ ತಂದು ಹಾಕಬೇಕು, ಮನೆಯವ್ರನ್ನ ನೋಡ್ಕೋಬೇಕು, ಮಕ್ಕಳನ್ನ ನೋಡ್ಕೋಬೇಕು ಅನ್ನೋ ಪಿಕ್ಚರ್ನ ನಮ್ಮ ಆ ಥರದ ಚಿತ್ರಣ ನಮ್ಮ ಸಾಕಷ್ಟು ಫಿಲ್ ಫಿಲಮ್ಗಳು ಕಟ್ಕೊಟ್ಟಿದ್ದಾವೆ, ಸಾಕಷ್ಟು ಧಾರಾವಾಹಿಗಳು ಕಟ್ಕೊಟ್ಟಿದ್ದಾವೆ. ಇದು ಬಹುಶಃ ಮಕ್ಕಳಲ್ಲಿ, ಆ ಕುಟುಂಬದ ಬೇರೆ ಸದಸ್ಯರಲ್ಲಿ ಒಂದು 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 ನಿರಾಕರಣೆಗೊಂಡ ಭಾವನೆ ಹುಟ್ಟಿಸುತ್ತೆ. ಇದು ಬಹುಶಃ ಸಮುದಾಯಕ್ಕಾಗಲಿ ಕುಟುಂಬಗಳಿಗಾಗಲಿ ಬಹಳ ಸಮಸ್ಯೆ ಒಡ್ಡುತ್ತೆ ಅಂತ ಬೆಲ್ ಹುಕ್ಸ್ ಚರ್ಚೆ ಮಾಡ್ತಾರೆ. ಸೊ ಆದ್ರಿಂದ ಅವ್ರು ಸಮೂಹ ಮಾಧ್ಯಮಗಳು ಇದನ್ನು ಕಟ್ಕೊಡ್ಬೇಕಾದ್ರೆ, ಈ ಥರ ಈ ಥರ ಚಿತ್ರಗಳನ್ನ ಕಟ್ಕೊಡ್ಬೇಕಾದ್ರೆ ಇದು ವಾಸ್ತವ ಅಂತ ಕಟ್ಕೊಡ್ತಾರಲ್ಲ, ವಾಸ್ತವ ಅನ್ನೋದು ಏನು ಅನ್ನೋದನ್ನೇ ಬೆಲ್ ಹುಕ್ಸ್ ಪ್ರಶ್ನೆ ಮಾಡ್ತಾರೆ. ಅಂದರೆ ಸಮೂಹ ಮಾಧ್ಯಮಗಳು, ಅವ್ರನ್ನೇ ಕೋಟ್ ಮಾಡ್ತೀನಿ, ಸಮೂಹ ಮಾಧ್ಯಮಗಳು ವಾಸ್ತವ ಚಿತ್ರಣ ಎಂಬುದನ್ನೇ ನೆನ ನೆಪ ನೆಪವಾಗಿಸಿಕೊಂಡು ಕಪ್ಪು ಅನುಭವಗಳು ಎಂದರೆ ಬಡತನ, ವಿಕೃತ ಮನಸ್ಸಿನ ಹಿಂಸೆ, ದೌರ್ಜನ್ಯ ಹಾಗೂ ಕ್ರೌರ್ಯಗಳು ಮಾತ್ರವೇ ತುಂಬಿದ ಬದುಕು ಎಂಬ ಎಂಬಂತೆ ಚಿತ್ರಿಸುತ್ತವೆ. ಹೌದು, ನಮ್ಮ ಕಪ್ಪು ಬದುಕುಗಳಲ್ಲಿ ಇದೆಲ್ಲವೂ ಇವೆ. ಆದರೆ ಇದು ನಮ್ಮ ಕಪ್ಪು ಬದುಕುಗಳು ಒಂದು ಬದುಕುಗಳ ಒಂದು ಅಂಶ ಅಷ್ಟೇ. ಹೆಚ್ಚಿನ ಕೆಳವರ್ಗದ ಮನೆಗಳಲ್ಲಿ ಇದೊಂದೇ ಮಾದರಿ ಇರುವುದು ಎಂಬಂತೆ ಕೂಡ ಕಾಣಿಸಬಹುದು. ಆದರೂ ಇದು ಕಪ್ಪು ಅನುಭವದ ಏಕೈಕ ಪ್ರತಿನಿಧಿ ಎನಿಸುವ ವಾಸ್ತವವೇನೂ ಅಲ್ಲ. ಕಪ್ಪು ಅನುಭವಗಳು ಕೂಡ ಸಂಕೀರ್ಣವೂ ಬಹುಆಯಾಮಗಳದು ಮತ್ತು ವೈವಿಧ್ಯಮಯವೂ ಆಗಿರುತ್ತವೆ ಎಂಬುದು ನಿಜವಾದ ವಾಸ್ತವ. ನಿಜ ಹೇಳಬೇಕು ಎಂದರೆ ಜನಾಂಗೀಯ ಧೋರಣೆ, ಲೈಂಗಿಕತಾವಾದ, ಮೇಲುವರ್ಗ ಎಂಬ ಅಹಂಕಾರವನ್ನು ಮೈಗೂಡಿಸಿಕೊಂಡ ವ್ಯಕ್ತಿಗಳು ಮಾತ್ರ ನಕಾರಾತ್ಮಕ ಚಿತ್ರಗಳನ್ನೇ ಹೆಚ್ಚು ವಾಸ್ತವ ವಾಸ್ತವದ್ದೆಂದು ಹೇಳುತ್ತಾರೆ ಹೇಳಿಬಿಡುತ್ತಾರೆ. ಕಪ್ಪುತನವನ್ನು ಇಂಥ ಪಕ್ಷಪಾತದ ದೃಷ್ಟಿಯಿಂದ ನೋಡಿ ಕಪ್ಪು ಬದುಕುಗಳಿಂದ ನಕಾರಾತ್ಮಕ ಸಂಗತಿಗಳನ್ನೇ ಆಯ್ದು ಇದೇ ಅಲ್ಲಿನ ವಾಸ್ತವ ಮಾದರಿ ಎಂದು ಪ್ರಸ್ತುತಪಡಿಸುವ ವ್ಯಕ್ತಿಗಳಿಗೆ ಅವರದೇ ಹಿತಾಸಕ್ತಿಗಳು ಇರುತ್ತವೆ. ಇಂಥ ಪ್ರಸ್ತುತಿಯು ವರ್ಗ, ಜಾತಿ, ಜನಾಂಗ ಮತ್ತು ಲಿಂಗತ್ವಗಳನ್ನು ಆಧರಿಸಿದ ದಬ್ಬಾಳಿಕೆ ವ್ಯವಸ್ಥೆಯನ್ನು ಸಮರ್ಥಿಸುತ್ತದೆ ಮತ್ತು ಅದು ತಲೆಮಾರುಗಳಲ್ಲಿ ನಿಲ್ಲದೆ ಸಾಗಿ ಉರುಳುವಂತೆ ಭದ್ರ ಮಾಡುವ ಭದ್ರ ಮಾಡಿಸುತ್ತವೆ, ಯಶಸ್ವಿಯೂ ಆಗುತ್ತವೆ ಅಂತ ಹೇಳ್ತಾ ಈ ವೈಟ್ ಗೇಸನ್ನು ಹೇಗೆ ಬದಲಿಸಬೇಕು ಈ ಥರ ಕಲ್ಚರಲ್ ಮಾಧ್ಯಮಗಳಿಂದ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಅಲ್ಲಿ ಅಲ್ಲಿ ಅಮೆರಿಕನ್ ಬ್ಲ್ಯಾಕ್ ಕಾಂಟೆಕ್ಸ್ಟಲ್ಲಿ ಹೇಗೆ ಕಪ್ಪು ಜನರನ್ನು ಕೆಟ್ಟವರು, ರೌಡಿಗಳು, ಮತ್ತು ಆಂಟಾಗನಿಸ್ಟ್ರು ಮತ್ತು ಮಹಿಳೆಯರನ್ನ ವೇಶ್ಯರು ಅಂತ ಕಟ್ಕೊಡೋದನ್ನ ಇದು ಇಲ್ಲಿ ಭಾರತದಲ್ಲಿ ಕೂಡ ಮಾಡಬೇಕಾದ್ರೆ ಸುಮಾರು ಸಲ ಕಪ್ಪಗಿರೋರನ್ನ ಮತ್ತು ಮುಸ್ಲಿಂ ಹೆಸರುಗಳೊಂದಿರೋ ತಮ್ಮ ತಳ ಸಮುದಾಯಗಳ ಹೆಸರುಗಳೊಂದಿರೋ ಪಾತ್ರಗಳನ್ನ ರೌಡಿಗಳನ್ನ ಮಾಡೋದು, ಕೆಟ್ಟ ಪಾತ್ರಗಳನ್ನ ಮಾಡೋದು, ಇದು ಕೂಡ ಇದು ಎಷ್ಟು ಎಷ್ಟು ಸಾಮಾನ್ಯ ಆಗ್ಬಿಟ್ಟಿದೆ ಅಂದರೆ ಇದನ್ನು ಬದಲಿಸೋಕ್ಕೆ ಆಗದೇ ಇಲ್ವೇನೋ ಅನ್ನೋಷ್ಟು ಸಮಸ್ಯೆಗಳುಂಟಾಗಿ ಇತ್ತೀಚೆಗಷ್ಟೇ ಎಲ್ಲೋ ರಂಜಿತ್ ಅಂತವರು, ನಮ್ಮ ಮಾರಿ ಸೆಲ್ವರಾಜ್ ಅಂತವರು ಬಂದು ಇದನ್ನು ಸಣ್ಣ ಸಣ್ಣಾಗಿ ಬದಲಾಗ್ತಾ ಇದ್ದಾರೆ. ಅಂದರೆ ಅಟ್ಲೀಸ್ಟ್ ಇದನ್ನ ಈ ಥರ ಪಾತ್ರಗಳು ಬರದೇ ಕಷ್ಟ ಇರ್ಬೇಕಾದ್ರೆ ದಲಿತ್ ಪ್ರೋಟೋಗೋನಿಸ್ಟ್ಗಳು ದೊಡ್ಡ ಮಟ್ಟದಲ್ಲಿ ಕಾಣಿಸ್ಬೇಕು ಅಂದರೆ ಇನ್ನು ಎಷ್ಟು ಸಮಯ ಹಿಡಿಬೇಕು ಅಂತ ಯೋಚನೆ ಮಾಡಬೇಕಾಗುತ್ತೆ ನಾವು. ಇದೇ ಸಮಯದಲ್ಲಿ ನಮ್ಮ ಅರುಣ್ ಸರ್ ಕೂಡ ಮೆನ್ಷನ್ ಮಾಡ್ತಾ ಇದ್ರು. ಇದೊಂದು ವಿಷಯ ಕೂಡ ನಮಗೆ ಇಲ್ಲಿಗೆ ರಿಲೇಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಯಿತು. ಅಂದರೆ ಅಲ್ಲಿ ರೇಷಿಯಲ್ ಸೆಗ್ರಿಗೇಷನ್ ಮುಗಿದೋಗಿ ಇಂಟಿಗ್ರೇಟೆಡ್ ಶಾಲೆಗಳು ಶುರುವಾದ ಮೇಲೆ ಅದು ಮತ್ತಷ್ಟು ಸವಾಲುಗಳನ್ನ ಒಡ್ಡಿತು ಅಂತ ಒಡ್ತು ಅಂತ ಬೆಲ್ ಹುಕ್ಸ್ ಹೇಳ್ತಾರೆ. ಅಟ್ಲೀಸ್ಟ್ ಸೆಗ್ರಿಗೇಷನ್ ಇರುವಾಗ ಆ ಶಾಲೆಗಳಲ್ಲಿ ಕನಿಷ್ಠ ಪಕ್ಷ ಬ್ಲ್ಯಾಕ್ ಟೀಚರ್ಸ್ ಇರ್ತಾಯಿದ್ರು. ಅವರು ಯಾರಿಗೂ ಕೂಡ ಹರ್ಟ್ ಮಾಡೋಂಗೆ ಮಾತಾಡ್ತಿರ್ಲಿಲ್ಲ, ವೈಟ್ ಸುಪ್ರಿಮೆಸಿ ಬಗ್ಗೆ ತಿಳುವಳಿಕೆ ಕೊಡ್ತಾಯಿದ್ರು. ಮತ್ತು ಮನೆ ಮನೆಗಳಲ್ಲಿ ಕೂಡ ಯಾವ ಥರ ವಾತಾವರಣ ಇರ್ತದೆ, ಯಾವುದೋ ಧಾರಾವಾಹಿಯಲ್ಲಿ ಸಿನಿಮಾದಲ್ಲಿ ಬ್ಲ್ಯಾಕ್ಸ್ನ ಹಾಸ್ಯ ಮಾಡೋವಂಥದ್ದು ಅಥವಾ ಕೀಳಾಗಿ ಚಿತ್ರಿಸೋದು ಬಂದರೆ ಮನೆಯಲ್ಲಿ ಅವ್ರ ತಂದೆ ತಾಯಿ ಅದು ಹೇಳ್ತಾ ಇದ್ರಂತೆ, ನೋಡಿ ಈ ಥರದ್ದು ಇದು ತಪ್ಪು, ಸರಿ ಇಲ್ಲ, ವೈಟ್ ಸುಪ್ರಿಮೆಸಿ ಈ ಥರ ಮಾಡ್ತಾ ಇದ್ದಾರೆ ಅಂತ. ಬಟ್ ಈ ಇಂಟಿಗ್ರೇಷನ್ ಆದಮೇಲೆ, ಸೆಗ್ರಿಗೇಟೆಡ್ ಶಾಲೆಗಳು ಹೋದ್ಮೇಲೆ, ಸೆಗ್ರಿಗೇಷನ್ ಎಂಡ್ ಆದಮೇಲೆ ಇದು ದೊಡ್ಡ ಚಾಲೆಂಜ್ ಆಯಿತು. ಅಲ್ಲಿ ಹಾಸ್ಯ ಮಾಡೋದು, ಬಣ್ಣದಿಂದ ಅಪಮಾನ ಮಾಡೋದು, ಈ ಅಪಮಾನಗಳು ಸಿಕ್ಕಾಪಟ್ಟೆ ತೀವ್ರವಾಗೋಯ್ತು ಅಂತ ಹೇಳ್ತಾರೆ. ಇದನ್ನು ಬೇರೆ ರೂಪ ಭಾರತದಲ್ಲೂ ನಾವು ನೋಡ್ಬೋದು ಆ್ಯಕ್ಚುಲಿ. ಅಂದರೆ ಈ ಸಂವಿಧಾನ ಬಂದ ಮೇಲೆ, ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮ ಸಂವಿಧಾನ ಅಸ್ಪೃಶ್ಯತೆನ ಕೊನೆಗಾಣಿಸ್ತು. ಮತ್ತು ಸಾರ್ವಜನಿಕವಾದ ಎಲ್ಲ ಸೌಲಭ್ಯಗಳನ್ನು ಮತ್ತು ಎಲ್ಲ ಪ್ರದೇಶಗಳನ್ನ ಎಲ್ಲರಿಗೂ ಓಪನ್ ಮಾಡ್ತು. ಸೊ ಈ ಸಮಯದಲ್ಲಿ ಶೋಷಕ ಜಾತಿಗಳು ಕೂಡ ಈ ದಮನಿತ ಸಮುದಾಯಗಳ ಮಕ್ಕಳ ಜೊತೆ ಕೂತ್ಕೋಬೇಕಾದ ಶಾಲೆಗಳಲ್ಲಿ, ಸಿನಿಮಾ ಮಂದಿರಗಳಲ್ಲಿ ಕೂತ್ಕೋಬೇಕಾದ ಅನಿವಾರ್ಯ ಎದುರಾಯಿತು. ಇದು ಅವರಲ್ಲಿ ಎಷ್ಟು ಅಸಹನೆ ಹುಟ್ಟಿಸ್ತು ಅಂದರೆ, ಇಲ್ಲಿ ಬರೀ ಅಪಮಾನಗಳಷ್ಟೇ ಅಲ್ಲ, ಬಹುಶಃ ದೌರ್ಜನ್ಯಗಳನ್ನ ನಡೆಸೋಕ್ಕೆ, ಮಾಸ್ ಕಿಲ್ಲಿಂಗ್ ಮಾಡೋಕ್ಕೆ ಇದು ಲೀಡ್ ಮಾಡಿದೆ. ನಾನು ಇತ್ತೀಚೆಗೆ ಚುಂಡೂರು ಹತ್ಯಾಕಾಂಡದ ಬಗ್ಗೆ ನಲ್ಲೂರಿ ರುಕ್ಮಿಣಿಯವರು ಬರೆದಿರೋ ನಿಷೇಧ ಅಂತ ಒಂದು ಪುಸ್ತಕನ ಪ್ರಕಟಣೆ ಮಾಡಿದ ನಗರಗೆರೆ ರಮೇಶ್ ಅವರು ಅದನ್ನು ಅನುವಾದ ಮಾಡಿದ್ದಾರೆ. ಅದರಲ್ಲಿ ಒಂದು ಚಾಪ್ಟ್ರಲ್ಲಿ ಈ ದಲಿತರನ್ನ ಮೇಲ್ಜಾತಿಗಳು, ಶೋಷಕ ಜಾತಿಗಳು ಈ ಥರ ಗುಂಪು ಹತ್ಯೆ ಮಾಡೋಕ್ಕೆ ಅವ್ರಿಗೆ ಈ ಮಾನಸಿಕತೆ ಎಲ್ಲಿಂದ ಹುಟ್ಟುತ್ತೆ ಅಂತ ಚರ್ಚೆ ಮಾಡ್ತಾ ಅವ್ರು ಹೇಳ್ತಾರೆ. ಈ ಸ್ಕೂಲ್ಗಳು ಶುರುವಾದ ಮೇಲೆ ದಮನಿತ ಸಮುದಾಯದ ದಲಿತರು ತುಂಬ ಓದೋಕ್ಕೆ ಶುರು ಮಾಡ್ತಾರೆ, ಓದ್ತಾ ಚೆನ್ನಾಗಿ ಓದ್ತಾರೆ, ಕೆಲಸಗಳನ್ನ ಗಳಿಸ್ಕೋತಾರೆ, ಮತ್ತು ಕೆಲಸ ಮಾಡೋಕ್ಕೆ ಶುರು ಮಾಡ್ತಾರೆ ದಕ್ಷತೆಯಿಂದ. ಬಟ್ ಈ ಶೋಷಕ ಜಾತಿಯವ್ರು ಏನಿರ್ತಾರೆ ಅವರು ಅವರು ಆ ಫ್ಯೂಡಲ್ನೆಸ್ನ ಬಿಡಕ್ಕೆ ರೆಡಿ ಇರಲ್ಲ. ಸೊ ಓದಲ್ಲ, ವ್ಯವಸಾಯ ಮಾಡಲ್ಲ, ಸರಿಯಾಗಿ ವ್ಯವಸಾಯನೂ ಮಾಡಲ್ಲ. ಯಾಕಂದ್ರೆ ಅವ್ರಿಗೆ ಯಾರಿಗೋ ಕೂಲಿಗಳೇ ಬೇಕು, ಅವ್ರು ಮಾಡಲ್ಲ. ಈ ಕೂಲಿಗಳು ಸಿಗಲ್ಲ, ಯಾಕಂದ್ರೆ ಅವರು ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಮತ್ತು ಸುಮ್ಮನೆ ಈಗ ಬೀದಿ ತಿರ್ಕೊಂಡಿರ್ತಾರೆ. ಸೊ ಈ ಫ್ರಸ್ಟ್ರೇಷನ್ನು ಅಂದರೆ ಅವ್ರಿಗೆ ಆ ಅಸಹನೆ ಮತ್ತು ಆ ಹೊಟ್ಟೆ ಕಿಚ್ಚು, ಅವ್ರು ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದು ಜಾಸ್ತಿ ಆಗೋಯ್ತು ಅಂತ ಹೇಳ್ತಾರೆ. ಬಟ್ ನನಗೆ ಅದು ಇದು ಬೆಲ್ ಹುಕ್ಸ್ ಹೇಳ್ತಾ ಇರೋದ್ರದ ಮತ್ತು ಬೇರೆ ರೂಪ ಇದೆ ಆ್ಯಕ್ಚುಲಿ. ಅಂದರೆ ಅಲ್ಲಿ ಅವ್ರ ಅಪಮಾನ ಎದುರಿಸ್ತಿದ್ರೆ, ಇಲ್ಲಿ ನಮ್ಮ ದೇಶದಲ್ಲಿ ಸುಮಾರು ಕೇಸ್ಗಳಲ್ಲಿ ಈ ಥರದ ಎಷ್ಟೋ ಹತ್ಯಾಕಾಂಡಗಳಾಗೋಯ್ತು. ಸೊ ಬಹುಶಃ ಇಲ್ಲಿ ಕೂಡ ಆ ಥರದ್ದೊಂದು ಒಂದು ಸಾಮಾಜಿಕವಾದ ಒಂದು ಮಾನಸಿಕವಾದ ರಿಸರ್ಚ್ ಕೂಡ ನಡಿಬೇಕು ಅನ್ಸುತ್ತೆ. ಬಟ್ ಇಲ್ಲಿ ಬೇಕಾ ಬಹುಶಃ ಜಾಸ್ತಿ ಅಗತ್ಯ ಇರೋದು ಲವ್ ಎಥಿಕ್ ಮತ್ತು ಆ ಪ್ರೀತಿ ಅಂದ್ರೆ ಏನು ಎಂಬ ಬೆಲ್ ಹುಕ್ಸ್ ಕೊಡೋ ವ್ಯಾಖ್ಯಾನ ಹೆಚ್ಚು ಅಗತ್ಯ ಇರೋದು ಇಲ್ಲಿ ಶೋಷಕ ಜಾತಿಗಳಿಗೆ, ಶೋಷಕ ಸಮುದಾಯಗಳಿಗೆ. ಆದರೆ ನಮ್ಮಲ್ಲಿ ಈ ಶೋಷಕ ಸಮುದಾಯಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಮಾಡ್ಕೊಂಡು ಬರ್ತಾ ಇರೋ ಸಿನಿಮಾಗಳು ನೋಡಿದ್ರೆ ಬಹಳ ಬೇಜಾರಾಗುತ್ತೆ. ಆ ಸಮರಸಿಂಹಾರೆಡ್ಡಿ ಅಂತ ಇನ್ಯಾವುದಾದ್ರು ರೆಡ್ಡಿ ಸಿನಿಮಾಗಳು, ಇಲ್ಲಿ ಕೆ ಜಿ ಎಫ್ ಟಾಕ್ಸಿಕ್ ಮ್ಯಾಸ್ಕ್ಯುಲಿನಿಟಿನ ವಿಜೃಂಭಿಸುವಂಥ ಕೆ ಜಿ ಎಫ್, ಈ ಥರ ಸಿನಿಮಾಗಳಿರ್ಬೇಕಾದ್ರೆ ಆ ಥರ ಲವ್ ಎಥಿಕ್ ಕಟ್ಕೊಡೋವಂಥ ಸಿನಿಮಾಗಳಿಗೆ ಯಾರಿಗೆ ನಿರೀಕ್ಷೆ ಮಾಡಬೇಕು ಅಂದರೆ ಬಹುಶಃ ಕೊನೆಗೆ ಈ ಹೊಣೆಯನ್ನು ದಮನಿತರೇ ಒತ್ ಒತ್ಕೋ ಒತ್ಕೋಬೇಕು ಅಂತ ಅವರೇ ಒತ್ಕೊಂಡಿದ್ದಾರೆ ಬೇಸಿಕಲಿ. ಅದೇ ನನ್ನ ಬಿಡುಗಡೆ ಬಿಡುಗಡೆ ಮಾಡಬೇಕು ಅನ್ಸುತ್ತೆ ಶೋಷಕ ಜಾತಿಗಳನ್ನ ಕೂಡ. ಹೀಗೆ ಪುಸ್ತಕ ಮುಂದುವರಿತಾ ಈ ಪಿತೃಪ್ರಧಾನ ವ್ಯವಸ್ಥೆಯಲ್ಲಿ ಸಿಂಗಲ್ ಮದರ್ಸ್ ಯಾವ ಥರ ರೋಲ್ ಪ್ಲೇ ಮಾಡ್ತಾರೆ ಮತ್ತು ಅವ್ರ ಬಗ್ಗೆ ಸಮಾಜ ಎಷ್ಟು ಕೆಟ್ಟದಾಗಿ ವರ್ತಿಸುತ್ತೆ, ಬಟ್ ಅವರೇ ಒಂದು ಇದಿದ್ರಲ್ಲಿ ಒಂದು ಡಿಸ್ಫಂಕ್ಷನಲ್ ಫ್ಯಾಮಿಲಿಯಲ್ಲಿ ಪಿತೃಪ್ರಧಾನ ವ್ಯವಸ್ಥೆಗಿನ್ನ ಒಂದು ಸಿಂಗಲ್ ಮದರ್ ಪೇರೆಂಟೇ ಎಷ್ಟೋ ಸಲ ಬಹಳ ಚೆನ್ನಾಗಿ ಒಂದು ಒಂದು ಮಗುನ ನೋಡ್ಕೊಳ್ಳೋದಾಗಲಿ, ಒಂದು ಅವ್ರಿಗೆ ಒಂದು ವ್ಯಾಲ್ಯೂಸ್ ಕಟ್ಕೊಡೋದಾಗಲಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ. ಮತ್ತು ಬ್ಲ್ಯಾಕ್ ಸಮುದಾಯದಲ್ಲಿ ಮುಂಚೆ ಹೋಮೋಸೆಕ್ಷುವಲ್ಸ್ ಬಗ್ಗೆ ಅಥವಾ ಗೇಗಳ ಬಗ್ಗೆ, ಲೆಸ್ಬಿಯನ್ಸ್ ಬಗ್ಗೆ ಅಕ್ಸೆಪ್ಟೆನ್ಸು ಬರ್ತಾ ಬರ್ತಾ ಈ ವೈಟ್ ಸುಪ್ರಿಮೆಸಿಯಿಂದ ಅದು ಹೇಗೆ ಕಡಿಮೆ ಆಗ್ತಾ ಬಂತು ಅಕ್ಸೆಪ್ಟೆನ್ಸು, ಅದನ್ನು ಅದನ್ನು ಹೇಗೆ ಸರಿಪಡಿಸ್ಕೊಳ್ಬೇಕು, ಈ ಸಂಗತಿಗಳನ್ನ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾ ಕೊನೆಗೆ ಅವರು ಈ ಲವ್ ಎಥಿಕ್ ಅಂದರೆ ಕೊನೆಗೆ ಅದು ಬಂದು ನಿಲ್ಬೇಕಾಗಿರೋದು ನಮ್ಮ ನ್ಯಾಯವನ್ನು ಪ್ರೀತಿಸೋದು, ಲವಿಂಗ್ ಜಸ್ಟಿಸ್ ಅಂತ ಪ್ರಪೋಸ್ ಮಾಡ್ತಾರೆ. ಸೊ ಅದನ್ನು ಪ್ರಪೋಸ್ ಮಾಡಬೇಕಾದ್ರೆ ಈ ಪುಸ್ತಕದ ಸುಮಾರು ಕಡೆ ಮಾರ್ಟಿನ್ ಲೂಥರ್ ಕಿಂಗ್ ಬರ್ತಾರೆ. ಅಂದರೆ ಅವರು ನಿನ್ನ ಶತ್ರುವನ್ನು ಪ್ರೀತಿಸು ಅಂತ ಹೇಳ್ತಾರೆ, ಅದೆಲ್ಲ ಸರಿ. ಸುಮಾರು ಕಡೆ ಅವರು ಲವ್ ಎಥಿಕ್ನ ಪ್ರಪೋಸ್ ಮಾಡೋ ರೀತಿಯಲ್ಲಿ ಇನ್ನು ಸ್ವಲ್ಪ ಎಲ್ಲೋ ಶಾರ್ಪನ್ ಆಗಬೇಕಾಯ್ತು ಅಂತ ಅವ್ರು ಹೇಳ್ತಾ, ಇದೊಂದು ಮೋಸ್ಟ್ಲಿ ಪ್ಯಾರಾಗ್ರಾಫ್ ಓದಿ ನಾನು ಮುಗಿಸ್ತೀನಿ. ಕ್ಷಮೆಗೆ ಇರುವ ಶಕ್ತಿಯ ಮೇಲೆ ತನ್ನ ಎಲ್ಲ ಗಮನವನ್ನು ಇರಿಸಿದ್ದ ಕಿಂಗ್ ಹೊಣೆಗಾರಿಕೆಯ ಪ್ರಾಮುಖ್ಯವನ್ನು ಕಡೆಗಣಿಸಿಬಿಟ್ಟ. ಕ್ಷಮಾಗುಣವು ತನ್ನಷ್ಟಕ್ಕೆ ಪ್ರಾಮಾಣಿಕವಾದ ಪರಿವರ್ತನೆಯನ್ನು ತರಬಲ್ಲ ಸಾಮರ್ಥ್ಯದ್ದೇನಲ್ಲ. ಬಿಳಿಯ ಶ್ರೇಷ್ಠತೆಯ ಚಿಂತನೆಗಳಿಂದ ತಮ್ಮನ್ನು ಬಿಡಿಸಿಕೊಂಡು ರೂಪಾಂತರಗೊಳ್ಳುವ ಪ್ರಕ್ರಿಯೆಯಲ್ಲಿ ಇರುವ ಬಿಳಿಯ ಜನರು ತಮ್ಮ ಹೊಣೆಗಾರಿಕೆ ಮತ್ತು ಪ್ರಾಯಶ್ಚಿತ್ತಗಳ ಕಡೆ ಗಮನ ಕೊಡಲು ಸಿದ್ಧರಿದ್ದಾಗ ಮಾತ್ರವೇ ಕ್ಷಮಾಗುಣವು ಕೆಲಸ ಮಾಡುತ್ತದೆ. ಪ್ರೀತಿಯ ಕಾಯಿದೆಯನ್ನು ತ್ಯಜಿಸಿರುವ ಜಾಗೃತಿ ಇಲ್ಲದ ಬಿಳಿಯ ನಾಗರಿಕರ ಮುಂದೆ ಸಾಮಾಜಿಕ ನ್ಯಾಯದ ಪ್ರಸ್ತಾಪವನ್ನು ಇಟ್ಟರೆ ದೇಶವು ಕಪ್ಪು ನಾಗರಿಕರ ಮೇಲೆ ಹಿಂದೆ ಮತ್ತು ಇಂದೂ ಕೂಡ ನರಹಂತಕ ಆಕ್ರಮಣಗಳನ್ನು ನಡೆಸಿದ್ದಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕಿದೆ ಎಂದು ಸಲಹೆ ನೀಡಿದರೆ ಅವರು ಆಕ್ರೋಶವನ್ನು ತೋರುತ್ತಾರೆ. ಜನಾಂಗೀಯ ವಿರೋಧಿ ಹೋರಾಟಗಳಿಗೆ ಬದ್ಧರಾಗಿರುವ ಪ್ರತಿಯೊಬ್ಬ ಬಿಳಿಯ ವ್ಯಕ್ತಿಯೂ ಈ ಹೊಣೆಗಾರಿಕೆಯನ್ನು ಹೊರುವುದರಲ್ಲಿ ನಾಚಿಕೊಳ್ಳಬೇಕಾಗಿಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಅರ್ಥ ಮಾಡಿಕೊಳ್ಳುತ್ತಾರೆ. ಇನ್ನೂ ಹೇಳಬೇಕೆಂದರೆ ಹೊಣೆಗಾರಿಕೆ ಮತ್ತು ಪ್ರಾಯಶ್ಚಿತ್ತಗಳು ನಮ್ಮನ್ನು ಇನ್ನಷ್ಟು ಸಬಲರನ್ನಾಗಿ ಮಾಡುತ್ತದೆ. ಬಹುಶಃ ಇದು ಭಾರತದ ಶೋಷಕ ಸಮುದಾಯದ ಸೇರಿದ ಎಲ್ಲ ವ್ಯಕ್ತಿಗಳು ಕೂಡ ಫಾಲೋ ಮಾಡಬೇಕಾಗಿದೆ ಬಹುಶಃ. ಇಷ್ಟು ಹೇಳ್ತಾ ಈ ಪುಸ್ತಕವನ್ನು ಕನ್ನಡ ಕೊಟ್ಟ ಶ್ರೀಮತಿ ಮೇಡಮ್ ಅವರಿಗೆ ಧನ್ಯವಾದಗಳು ಹೇಳಬೇಕು. ಮೇಡಮ್ ಅವರ ಆಸಕ್ತಿ ನೋಡಿದ್ರೆ ಅನುವಾದದಲ್ಲೇ ವೆರಿ ಇಂಟ್ರೆಸ್ಟ್, ಆಶ್ಚರ್ಯ ಆಗುತ್ತೆ. ಇವತ್ತೇನೋ ಯಾವುದೋ ಒಂದು ಪುಸ್ತಕ ಸಿಕ್ತು, ಜೇನು ಮತ್ತು ಮಾರುವಂತ ಒಂದು ಪುಸ್ತಕ ಬ- ಅನ್- ಅನುವಾದ ಮಾಡಿದ್ದಾರೆ. ಬಾಲ್ ಗೋಪಾಲ್ ಅದು ಆ, ಕೋಸಂಬಿ ಚಿಂತನೆಗಳನ್ನ ಒಂದು ಅನುವಾದ ಮಾಡಿದ್ದಾರೆ. ಕನ್ನಡ ಸಾಹಿತ್ಯ ಚರಿತ್ರೆ ಬಗ್ಗೆ ಬರೆದಿದ್ದಾರೆ. ಅದೆಲ್ಲ ಆದ್ಮೇಲೆ ಈಗ ಕಂಪ್ಲೀಟ್ ಸ್ತ್ರೀವಾದದ ಬರವಣಿಗೆ ಬಗ್ಗೆ ತೊಡಸ್ಕೊಂಡಿದ್ದಾರೆ ಮತ್ತು ನಮ್ಮ ಅರಿವನ್ನೆಲ್ಲ ಹೆಚ್ಚಿಸ್ತಾ ಇದ್ದಾರೆ. ಇದಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಇದು ಪ್ರಕಟಣೆ ಮಾಡಿದ ಧನಂಜಯ ಅವರಿಗೂ ಧನ್ಯವಾದಗಳನ್ನ ಹೇಳ್ತಾ, ಎಲ್ಲರಿಗೂ ಕೇಳಿಸ್ಕೊಂಡ ಎಲ್ಲರಿಗೂ ಧನ್ಯವಾದಗಳು. Thank you.